ನೋಡಿ.
Hi hello friends, welcome back to my channel. ನಾನು ನಿಮ್ಮ ಪಲ್ಲವಿ. ಇದೇನಪ್ಪ ವಿಡಿಯೋ ಶುರು ಮಾಡ್ದಂಗೆ ಕುರಿಗಳು ಮೇಯ್ತಾ ಇದ್ದಾವೆ ಅಂತ ಅಂದ್ಕೊಂಡ್ರೆ, ಹೌದು, ಇವು ನಮ್ಮ ಮನೆಯಲ್ಲೇ ಇರುವಂತಹ ನಾಲ್ಕು ಮೇಕೆಗಳು.
ಇವತ್ತು ಅತ್ತೆ ಮಾವ ಎಲ್ಲ ಹೊರಗಡೆ ಹೋಗಿದ್ರು.
ಯಾರು ಇಲ್ಲ, ಹೊರಗಡೆ ಹೋಗಿದ್ರು. ಹಾಗಾಗಿ ಅವು ಕೊಟ್ಟಿಗೆನಲ್ಲೇ ಇದ್ವು. ಅವನ್ನ ಹೊರಗಡೆ ಕಟ್ಟಾಕೋಣ ಅಂತ ಹೇಳಿಬಿಟ್ಟು ಈಗ ಇಲ್ಲೇ ಪಕ್ಕದಲ್ಲಿರುವಂಥ ಒಂದು ಹೊಲಕ್ಕೆ ತಂದು ಕಟ್ಟಾಕಿದ್ದೆ. ಅಲ್ಲಿ ಮೇಯ್ತಾ ಇದ್ವು. ಕಟ್ಟಾಕಿದ್ದೆ. ಕಟ್ಟಾಕೊಂಡು ಎಷ್ಟೋ ತನಕ ಒಂದೇ ತ ಮೇಯ್ತವೆ ಅಂತ ಹೇಳಿಬಿಟ್ಟು ಇವಾಗ ಹಗ್ಗನ ಬಿಚ್ಚಿ ಬಿಡ್ತಾ ಇದ್ದಾನೆ. ಸ್ವಲ್ಪ ದೂರ ಎಲ್ಲ ಹೋಗಿ ಮೇಯ್ಕೊಳ್ಳಿ ಅಂತ ಹೇಳಿಬಿಟ್ಟು. ನೋಡಿ, ಈ ಕಡೆ ಒಂದು ಕಟ್ಟಾಕಿದ್ದೆ, ಎರಡು ಹೆಣ್ಣಾಡುಗಳಿತ್ತು, ಅವನ್ನ ಕಟ್ಟಾಕಿದ್ದೆ. ಅವೆರಡು ಇತ್ತು ಅಂದರೆ ಬೆಕ್ಕಿದವು ಎಲ್ಲವೂ ಇಲ್ಲೇ ಇರ್ತವೆ ಅಂತ ಹೇಳಿಬಿಟ್ಟು.
ಹಳಸಿ ಮರ ಇದೆ. ಹಳಸಿ ಮರ ತುಂಬ ಹಳಸಿನ್ಕಾಯಿ ಬಿಟ್ಟಿದ್ದಾವೆ. ಕೈಗೆ ಎಟ್ಕಂಗೆ ಮಾತ್ರ ಹಳಸಿನ ಹಣ್ಣು ದೊಡ್ಡಾಗಿರೋವು ಯಾವೂ ಇಲ್ಲ. ಇಲ್ಲೊಂದು ಕೆಳಗಡೆ ಕೆಡವಾಕಿದ್ದಾರೆ, ಅದನ್ನು ಕೂಡ ಕಾಯಿ ಮೇಲ್ಗಡೆ ಇದಾವಂತೆ ಎಲ್ಲವೂ ಹಣ್ಣುಗಳು ಅಂತ ಹೇಳಿದ್ರು. ಹತ್ತಿ ನೋಡಿದ್ರೆ ಯಾರು ಗೊತ್ತು. ಇಲ್ಲಿರೋವೆಲ್ಲ ಕಾಯಿ. ಈ ಹಳಸಿನ್ಕಾಯಿ ತೊಗೊಂಡೋಗಿ ಚಿಪ್ಸ್ ಮಾಡ್ಬೋದು, ಸುಮ್ಮನೆ ಕಟ್ ಮಾಡಿ. ಮಾಡೋಕೆ ರಿಸ್ಕು, ಏನು ಮಾಡೋದು? ತಿನ್ನೋದಾದ್ರೆ ಈಸಿಯಾಗಿ ತಿಂದ್ಬಿಡ್ತೀವಿ, ಮಾಡೋಕೆ ರಿಸ್ಕು. ಆಕಾರ ಹಗ್ಗ ಬಿಚ್ಚಿದ್ನ ನೋಡಿ, ಇಲ್ಲಿ ಹಗ್ಗ ಬಿಚ್ಚಿದ ತಕ್ಷಣ ಅಲ್ಲಿ ಓಡ್ತಾ ಇದ್ದಾವೆ ಅಲ್ಲೇ. ಅವನು ಹೆಂಗಪ್ಪ ಹಿಡ್ಕೊಂಬರೋದು ಇವಾಗ? ಅಲ್ಲಿ ನೋಡಿ, ಅಲ್ಲೋಗಿ ನಿಂತ್ಕೊ ಮೇಯ್ತಾವೆ ಆಲ್ರೆಡಿ. ಇವ್ರ ಹಿಂದೆ ಹೋಗಕ್ಕೆಂತೂ ನಮಗಂತೂ ಆಗಲ್ಲ. ತಗೊಬಂದು ಇಲ್ಲಿ ಕಟ್ಟಾಕೋದೇ ಉತ್ತಮದ ಕೆಲಸ. ನಾನೇನೋ ಬಿಟ್ಟರೆ ಆರಾಮಾಗಿ ಬಯಲಲ್ಲಿ ಮೇಯ್ಕೊಂತವೆ ಅಂತ ಅಂದ್ಕೊಂಡೆ. ಇವು ನೋಡಿದ್ರೆ ಓದೋದು ಹಿಂದ್ಗಡೆ ಎಲ್ಲ ಹೋಗ್ಬೇಕಾಗತ್ತೆ. ನಾವು ಇವಾಗ ಹಿಡ್ಕೊಬಂದು ಕಟ್ಟಾಕ್ತೀನಿ ರೀ ಇವಾಗ. ಬಮೇ ಹಿಂಗೆ ನಾನು ಇವನು ಕರೆಯೋದು, ಬಮೇ. ಅಲ್ಲೊಂದು ಅಲ್ಲೊಂದು ಅಲ್ಲೆರಡು ಮೂರು ಅಂತ ಮೇಯ್ಕೊಂಡು ಕುತ್ಕೋತಾರೆ. ಬರ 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 ಬಾ ಬಾ ಬಾ. ಹಿಡಿಬೇಕು ಅಂತ ಬರೋಕೆ ಇಲ್ಲ, ಹಠ ಬೀಳ್ತವೆ. ಮರಕ್ಕೆ ತಂಪಿಗೆ ಬಂದೆ ಸ್ವಲ್ಪ, ಇಲ್ಲಾಂದರೆ ಹತ್ತ ಬಿಸಿಲು ಅಂದರೆ ಬಿಸಿಲು ಆಚೆ ಕಡೆ ಎಲ್ಲ ಹೋದರೆ. ಈಗ ಮರದ ನೆರಳಲ್ಲಿ ನಿಂತಿದ್ದೀನಲ್ಲ, ಸ್ವಲ್ಪ ತಂಪು. ನೋಡಿ ಅಲ್ಲೆಲ್ಲ ಹೋಗಿ ರಕ್ತ ಬರಂಗೆ ಮಾಡ್ಕೊ ಬಂದಿದ್ದೀನಿ ಇದೆಲ್ಲ ಕಡೆ. ನೋಡಿ, ನನ್ನ ಕೂದಲು ಇವಾಗ ಒಂದು ಚಿಕ್ಕದೊಂದು ಜುಟ್ಟು ಹಾಕುವಷ್ಟು ಬೆಳ್ಕೊಂಬಿಟ್ಟಿದೆ ನೋಡಿ. ಸೆಕೆಗೆ ತಡೆಯೋಕ್ಕಾಗಲ್ಲ ಅಂತೇಳಿ ನೋಡಿ ಇಲ್ಲಿ ಜುಟ್ಟು ಹಾಕೊಂಬಿಟ್ಟಿದ್ದೀನಿ ಹತ್ತಿ ಒಂದು. ನೋಡಿ, ಒಂದು ಫೋನ್ ಹಾಕೊಂಡಿದ್ದೀನಿ. ಮತ್ತೆ ನಾನು ಮತ್ತೆ ನೋಡ್ತಾ ಇದ್ದಾರೆ, ಇವಳು ಯಾಕೆ ಈ ಥರ ಆಡ್ತಾವಳೆ ಅಂತ ಹೇಳ್ಬಿಟ್ಟು. ಬನ್ನಿ, ಏನೇನೈತೆ ನೋಡೋಣ ಒಳಗಡೆ.
ನೋಡಿ ಅಲ್ಲಿ ರೆಡಿ ಮಾಡ್ಕೊಂಬಂದಿದ್ದೀನಿ, ಕುತ್ಕೊಂಡು ಬೇಜಾರಾಗುತ್ತೆ ಅಂತೇಳಿ. ನೋಡಿ ದ್ರಾಕ್ಷಿ ಬಿಸ್ಕೆಟು ತಗೊಬಂದ್ಬಿಟ್ಟಿದ್ದೀನಿ.
ಶೀತನೇ ಆದರೂ ತಿನ್ನಬೇಕು ಕುತ್ಕೊಂಡು. ಕಲ್ ಮೇಲೆ ಯಾಕೋ ಕೂರಕ್ಕೆ ಆಯ್ತಿಲ್ಲಪ್ಪ, ಜಾಗನೇ ಸರಿ ಇಲ್ಲ. ಎದ್ದಾಳ ಈ ಕಲ್ಲು ಯಾಕೋ ಹಾಕಿ ಬರಲ್ಲ, ಎಲ್ಲಾರು ಕೂತ್ಕೊಬೇಕಲ್ಲ ಇವಾಗ. ಇಲ್ಲೇ ಒಂದು ಕಡೆ ಕೂತ್ಕೊಂಡಿದ್ದೀನಿ ನೋಡಿ, ಇಲ್ಲಿ ದ್ರಾಕ್ಷಿ ಇಟ್ಕೊಂಡಿದ್ದೀನಿ, ತಿಂತಾ ಕೂತ್ಕೊಳ್ಳೋದು ಒಂದೊಂದಾಗಿ. ಹಂಗೆ ಮಾಡ, ಅವ್ನು ನೋಡ್ಕೊಳ್ಳಬೇಕು, ಮನೆಯಲ್ಲೋ ಕೂತ್ಕೊಳ್ಳೋಂಗಿಲ್ಲ, ಇಲ್ಲಾಂದರೆ ಎಲ್ಲಿ ಬೇಕಲ್ಲಿ ಹೋಗಿರ್ತವೆ. ಅದಕ್ಕೆ ಜೊತೆಗೆ ಇದೀಗ ತಗೊಬಂದೆ, ಕುತ್ಕೊಂಡು ತಿಂತಾವ, ತಿಂತ ನೋಡ್ಕೊಳಕ್ಕಾಗುತ್ತೆ ಅಂತ.
ನಮ್ಮೂರ ಪಕ್ಕದೂರಲ್ಲಿ ಮಾರಮ್ಮನ ಪ್ರತಿಷ್ಠಾಪನೆ ಮಾಡ್ತಾಯಿದ್ರು. ಅಂದರೆ ಅದರ ವಿಗ್ರಹನ ತೊಗೊಂಡೋಗಿ ಮುಖವಾಡನ ಇಟ್ಟು ಪೂಜೆ ಮಾಡಿ ದೇವಸ್ಥಾನ ಕಟ್ಟಿಸ್ತಾರೆ ಅಂತೆ. ಅದಕ್ಕೆ ಅಲ್ಲಿಂದ ಇಲ್ಲಿ ಶೆಟ್ಟಳ್ಳಿ ಹೊಳೆಯಿಂದ ನೀ ಅಲ್ಲಿ ಗಂಗೆಯಲ್ಲಿ ಪೂಜೆ ಮಾಡಿ ಅದನ್ನು ತೊಗೊಂಡೋಗ್ತಾ ಇದ್ದಾರೆ. ಇವಾಗ ಕಳಸನೆಲ್ಲ ಹೊತ್ಕೊಂಡು ತೊಗೊಂಡೋಗ್ತಾ ಇದ್ದಾರೆ ನೋಡಿ.
ಅದೇ ದೇವ್ರು ನೋಡಲ್, ದೇವ್ರು ಬಂದೈತೆ ಅವ್ರಿಗೆ.
ಆ ಡೇ ಮುಗೀತಿದ್ರೆ ನೆಕ್ಸ್ಟ್ ಡೇ ವ್ಲಾಗ್ನು ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮನೆ ಹತ್ರ ಸ್ವಲ್ಪ ಗಿಡಗಳಿತ್ತು. ನಾನು ಹಿಂದೆ ವೀಡಿಯೋಸ್ನಲ್ಲಿ ತುಂಬ ಹಳೆ ಹಿಂದೆ ವೀಡಿಯೋಸ್ನಲ್ಲಿ ಹೇಳಿದ್ದೀನಿ, ಏ ನಮ್ಮ ಮನೆ ಹತ್ರ ನಾನು ದಾಳಿಂಬೆ ಗಿಡ ಆಗಿರ್ಬೋದು ಅಥವಾ ಮೋಸಂಬಿ ಗಿಡ ಆಗಿರ್ಬೋದು, ನಿಂಬೆ ಗಿಡಗಳನ್ನ ಹಾಕಿದ್ದೆ ಅಂತ ಹೇಳಿಬಿಟ್ಟು. ಅವುಗಳೆಲ್ಲ ಇವಾಗ ದೊಡ್ಡ ದೊಡ್ಡದಾಗಿದ್ದು, ದೊಡ್ಡ ದೊಡ್ಡ ಗಿಡಗಳಾಗಿದ್ದು ಅವು ಮನೆ ಹತ್ರ ತುಂಬ ಇತ್ತು. ಹಾಗಾಗಿ ಅದನ್ನು ಹೊಲ್ದ ಹತ್ರ ಹಾಕೋಣ ಅಂತ ಹೇಳ್ಬಿಟ್ಟು ಏನು ಮಾಡಿದೆ, ನಮ್ಮ ಮಾವಂಗೆ ಹೇಳಿದೆ ಹೊಲ್ದ ಹತ್ರ ಸೈಡ್ ಸೈಡಿಗೆ ಹಾಕಿದ್ರಾಯ್ತು ಅಂತ ಹೇಳ್ಬಿಟ್ಟು. ಸರಿ ಅಂತ ಹೇಳಿದರು. ಅದನ್ನೆಲ್ಲ ಕಿತ್ಕೊಂಡು ಬಂದು ಇವಾಗ ಹೇಗಿದ್ರು ಮಳೆ ಬೀಳುತ್ತಲ್ವ, ಮಳೆಗಾಲದಲ್ಲಿ ಕುತ್ಕೊತವೆ ಅಂತ ಹೇಳ್ಬಿಟ್ಟು ಅವನ್ನ ಹೊಲ್ದ ಹತ್ರ ತೊಗೊಂಬಂದು ಹಾಕ್ತಾಯಿದ್ವಿ. ಇಲ್ಲಿ ನಮ್ಮ ಮಾವ ಹುಣಸೆ ಗಿಡ ಇತ್ತು, ಆ ಹುಣಸೆ ಗಿಡನ ಹಾಕೋಣ ಅಂತ ಹೇಳಿ ತಂದು ಹಾಕ್ತಾಯಿದ್ರು. ನಾನು ಮೊದಲೇ ಹೇಳಿದೆ, ಒಂದು ಒಂದು ಎರಡು ಮೂರು ದಾಳಿಂಬೆ ಹಣ್ಣಿನ ಗಿಡ ದೊಡ್ಡ ದೊಡ್ಡದಾಗಿ ಬೆಳೆದಿತ್ತು, ತುಂಬ ದೊಡ್ಡದಾಗಿತ್ತು. ಅದನ್ನೆಲ್ಲ ಒಂದೇ ಒಂದು ಹತ್ರನೇ ಇದ್ವು. ಹಾಗಾಗಿ ದೂರ ದೂರ ನೆಡೋಣ ಅಂತ ಹೇಳ್ಬಿಟ್ಟು ಇದು ಹೊಲದ ಹತ್ರ ಒಂದಿರಲಿ ಅಂತೇಳಿ ಇಷ್ಟುದ್ದ ಬೆಳೆದೆ ನೋಡಿ ದಾಳಿಂಬೆ ಗಿಡ, ಹೂವು ಕೂಡ ಬಿಟ್ಟಿತ್ತು ಅದರಲ್ಲಿ. ಹಾಗಾಗಿ ತಂದು ನೆಡ್ತಾ ಇದ್ವಿ ಇವಾಗ ಇಲ್ಲಿ. ನನಗೆ ಈ ಥರ ಗಿಡಗಳೆಲ್ಲ ನೆಡೋದು ಮತ್ತು ಹಣ್ಣುಗಳಾಗಿರ್ಬೋದು ತರಕಾರಿಗಳಾಗಿರ್ಬೋದು ಬೆಳೆಯೋದಕ್ಕೆ ತುಂಬಾ ಇಷ್ಟ. ಬಟ್ ಜಾಗ ಇರೋದಿಲ್ಲ ಮತ್ತು ಅದಕ್ಕೆ ಬೇಕಾಗಿರೋಂಥ ವ್ಯವಸ್ಥೆ ಇರೋದಿಲ್ಲ, ಹಾಗಾಗಿ ಏನೂ ಮಾಡೋಕ್ಕಾಗೋದಿಲ್ಲ. ಈ ಹೊಲ್ದ ಹತ್ರ ಬಂದಿದ್ವಿ ನೋಡಿ, ಇವಾಗ ಮೋಡ ಆಗಿದೆ. ಅದರಲ್ಲಿ ದೊಡ್ಡ ದೊಡ್ಡ ಮರಗಳಿದ್ದು ಅದರಲ್ಲಿ ಹದ್ದುಗಳೆಲ್ಲ ಹೇಗೆ ಓಡಾಡ್ತಾ ಇದ್ದಾವೆ ನೋಡಿ.
ಹಾಂ.
ಇಷ್ಟು ಸಲ ಮನೆಗಳಲ್ಲಿ ಬೆಳೆದಿರೋ ಹೂಗಳಿಗಿಂತ ಈ ಥರ ಕಾಡಲ್ಲಿ ಹೊಲದಲ್ಲಿ ಬೆಳೆದಿರುವಂಥ ಹೂಗಳು ಎಷ್ಟು ಚೆನ್ನಾಗಿ ಕಾಣಿಸ್ತವೆ ನೋಡಿ. ಹೂವಲ್ಲಿರುವಂಥ ಮಕರಂದ ಇರುತ್ತೆ ಅಂತ ಹೇಳ್ಬಿಟ್ಟು ಅದರೊಳಗಡೆ ಹೋಗುವಂಥ ಹುಳಗಳು ಎಷ್ಟಿದೆ ನೋಡಿ. ನೋಡಿ, ಹೀಗೇನೆ ಕೆಲವೊಂದು ಗಿಡಗಳನ್ನ ತೊಗೊಂಬಂದು ಹೊಲದ ಸೈಡಲ್ಲಿ ನಾವು ಇವಾಗ ನೆಟ್ಟಿದ್ವಿ. ನಮಗೆ ಬೇಕಾಗಿರುವಂಥ ಗಿಡಗಳು ಎಕ್ಸಸ್ ಇದ್ವಲ್ಲ ಮನೆ ಹತ್ರ, ಅವನ್ನ ತೊಗೊಂಬಂದು ಇಲ್ಲಿ ನೆಟ್ಟಿದ್ವಿ. ಯಾಕೆ ಅಂತಂದರೆ ಇವಾಗ ಮಳೆಗಾಲ, ಅವನ್ನ ಹಾಕಿದರೆ ಬರ್ತವೆ ಅಂತ ಒಂದು ಒಪ್ಪು. ಬಟ್ ಏನಂದರೆ ಇಲ್ಲಿ ನೀರಿನ ವ್ಯವಸ್ಥೆ ಏನಿಲ್ಲ. ಮಳೆಗಾಲ ಅನ್ನೋದು ಒಂದೇ ಒಂದು ಕಾರಣಕ್ಕೋಸ್ಕರ ತಂದು ನೆಡ್ತಾ ಇದ್ದೀವಿ. ಮಳೆ ಏನಾದ್ರು ಕೈ ಕೊಡ್ತು ಅಂತಂದರೆ ಗಿಡಗಳು ಬರೋದು ಕಷ್ಟ. ಕಂಟಿನ್ಯೂಸ್ ಆಗಿ ಮಳೆ ಬಂದರೆ ಪರವಾಗಿಲ್ಲ, ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇದೆ ಅಂತೆ, ಹಾಗಾಗಿ ಗಿಡಗಳು ಕೂತಿದ್ದಾವೆ ಅಂತ ಹೇಳಿ ನಮ್ಮ ಮಾವ ಹೇಳಿದರು. ಅದೊಂದು ಖುಷಿ ಹಾಕಿದ್ದಕ್ಕೂ ಕೂಡ. ನಮಗೆ ಬೇಕಾದಂಥ ಗಿಡಗಳೆಲ್ಲೇ ಸಿಕ್ಕಿದ್ರೂ ಕೂಡ ಉಪಯೋಗಕ್ಕೆ ಬರುವಂಥ ಗಿಡಗಳನ್ನ ತೊಗೊಬಂದು ನೆಟ್ಟರೆ ಏನು ತೊಂದರೆ ಇಲ್ಲ. ಮಳೆಗಾಲದಲ್ಲಿ ಅದು ಮಳೆ ನೀರನ್ನೇ ಆಶ್ರಯ ಮಾಡಿಕೊಂಡು ಬೆಳೆಯುತ್ತೆ. ನೋಡಿ, ಇಲ್ಲೂ ಕೂಡ ಪುಟ್ಟದಾಗೊಂದು ಹೂವಿನ ಗಿಡನೋ ಒಂದು ಶೋ ಗಿಡ ರೀತಿಯಲ್ಲಿ ಕಾಣ್ತಾ ಇತ್ತು. ಇದು ಒಂದು ಸೆಣಬಂತೆ, ನನಗೂ ಕೂಡ ಗೊತ್ತಿರಲಿಲ್ಲ.
ಕಾಯಿ ಇರುತ್ತೆ ಈ ಥರ ಕಾಯಿ ಸೆಣಬಂತೆ.
ಬಟ್ ಈ ಸೆಣಬನ್ನು ಚೆಲ್ಲಿದ್ರಂತೆ, ಯಾಕೆ ಅಂದರೆ ಅಡಿಕೆ ತೋಟಗಳಲ್ಲಿ ಅದು ಗೊಬ್ಬರ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಸೆಣಬನ್ನು ಚೆಲ್ಲಿದ್ರಂತೆ, ಆ ಗಿಡಗಳು ಬಿಟ್ಟಿತ್ತು. ಈ ಸೆಣಬಿನ ಹೂವಲ್ಲಿ ಸಾಂಬಾರನ್ನು ಮಾಡ್ತಾರಂತೆ. ನೋಡಿ, ಸೆಣಬಿನ ಹೂವು ಯಾವ ರೀತಿ ಬಿಟ್ಟಿದೆ, ಮಗ್ಗಿದೆಯಲ್ಲ, ಸೆಣಬಿನ ಮಗ್ಗಳಿದೆಯಲ್ಲ ನೋಡಿ ಈ ಥರ, ಅದರಲ್ಲಿ ಸಾಂಬಾರು ಮಾಡ್ತಾರೆ ಅಂತ ಹೇಳಿ ನಮ್ಮ ಮಾವ ಹೇಳಿದ್ರು.
ಮೊಗ್ಗಂತ ಬೇಕಂತಲ್ಲ, ಸಾಂಬಾರು ಮಾಡ್ತಾರಂತೆ.
ನೋಡಿ, ಹೂಗಳಾಗಿದೆ, ಹೂಗಳಾಗಿ ದೊಡ್ಡ ದೊಡ್ಡ ಕಾಯಿಗಳು ಕೂಡ ಆಗಿದೆ. ಇನ್ನು ನೇರಳೆ ಮರದಲ್ಲಿ ಇವಾಗಿನ್ನು ಈ ಥರ ಆಗಿತ್ತು ನೇರಳೆಕಾಯಿ.
ಕಾಯಿ ಹೂವು ಎಲ್ಲ ಮಾಡ್ತಾರೆ. ಸ್ವಲ್ಪ ಕಾಯಿ ಬಿಟ್ಟೈತೆ.
ಬಟ್ ಈ ಬಟ್ ಈ ವಿಡಿಯೋ ಮಾಡಿ ಆಲ್ರೆಡಿ ಸುಮಾರು ದಿನ ಆಯಿತು, ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗಾಗಿ ಇವಾಗೆಲ್ಲ ಹಣ್ಣಿಗೆ ಬಂದಿದೆ, ಸೀಸನ್ ಇದೆಯಲ್ಲ ನೋಡಿ. ಇದು ಇಂಕಿನಕಾಯಿ, ಇದಕ್ಕೆ ಏನಂತಾರೆ ಅಂತ ಹೇಳಿ ಮರ್ತೋಗ್ತಾ ಇದೆ ಹೆಸರು. ಇದು ಈ ಥರ ಬ್ಲೂ ಕಲರಲ್ಲಿ ಕಾಯಿ ಬಿಡ್ತಾಯಿತ್ತು, ಅದರಲ್ಲಿ ನಮಗೆ ಪಿಂಕ್ ರೀತಿಯಲ್ಲೇ ಅದರ ರಸ ಕೂಡ ಬರ್ತಾಯಿತ್ತು. ಬಟ್ ಇವಾಗ ಇದು ವೈಟ್ ಕಲರಲ್ಲಿದೆ. ನಮಗೆ ಈ ಥರ ಇರೋದು ಇದು ಫಸ್ಟ್ ಟೈಮ್ ನೋಡ್ತಾ ಇರೋದು.
ಸೊ ಇವತ್ತಿನ
ವಿಡಿಯೋ ಇದಾಗಿತ್ತು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಳ್ಳಿ ಹಸುಗಳು ನಿಮ್ಗೆ ಇಷ್ಟ ಆಯಿತಾ?
ವಿಡಿಯೋ ಇಷ್ಟ ಆದರೆ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡಿ.